ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿನ ಕೆಲವು ಜನರು ಹೇಳುತ್ತಾರೆ, ಭಾರತದಲ್ಲಿ ಸ್ವತಂತ್ರ ಇಲ್ಲ, ಭಾರತದಲ್ಲಿ ಸಂತೋಷವಿಲ್ಲ, ಭಾರತದಲ್ಲಿ ನೆಮ್ಮದಿ ಇಲ್ಲ ಎಂದು. ಅಂತಹ ಜನರಿಗೆ ಭಾರತ ಅಂತ ದೇಶ ಜಗತ್ತಿನಲ್ಲಿ ಮತ್ತೊಂದಿಲ್ಲ ಎನ್ನುವುದಕ್ಕೆ ಸಾಕಷ್ಟು ಬಾರಿ ಉದಾಹರಣೆಗಳು ಸಿಕ್ಕಿವೆ. ಈಗ ಇಂತಹದ್ದೇ ಮನ ಕುಲುಕುವ ಮತ್ತು ಭಾರತದ ಬಿಟ್ಟು ಹೊರಗೆ ಯಾವ ಯಾವ ರೀತಿ ಜನರು ಬದುಕುತ್ತಾರೆ ಅನ್ನುವ ಉದಾಹರಣೆಗೆ ಆಫ್ಘಾನಿಸ್ತಾನದಲ್ಲಿ ನಡೆದ ಈ ಘಟನೆ ನಿಜವಾಗಿಯೂ ಎಂಥವರಿಗಾದರೂ ಬೇಸರ ತರಬಹುದು. ಸ್ನೇಹಿತರೆ, ಕಳೆದ ವಾರ ಅಫ್ಘಾನಿಸ್ತಾನದಲ್ಲಿ ಭೂಕಂಪವಾದಾಗ ಅಲ್ಲಿ ಸಾವು ನೋವುಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಗಿದ್ದವು. ಆದರೆ ಈ ಸಾವುಗಳು ಹೆಚ್ಚಾಗಲು, ಅದರಲ್ಲೂ ಮಹಿಳೆಯರ ಸಾವಿನ ಸಂಖ್ಯೆ ಇರಲು ಕೆಲವೊಂದು ಕಾರಣಗಳು ಹೊರಬಿದ್ದಿವೆ. ಅದರಲ್ಲಿ ಮುಖ್ಯವಾಗಿ ಪಕ್ಕಾ ಷರಿಯಾ ಕಾನೂನು ಪಾಲಿಸುವ ತಾಲಿಬಾನಿಗಳು ಭೂಕಂಪದಿಂದ ಉರುಳಿಬಿದ್ದ ಕಟ್ಟಡಗಳ ಅಡಿಯಲ್ಲಿ ಮಹಿಳೆಯರು ಸಿಕ್ಕಿಬಿದ್ದಿದ್ದರೆ ಅವರನ್ನು ಪುರುಷ ರಕ್ಷಣಾ ಸಿಬ್ಬಂದಿ ಮೈಮುಟ್ಟಿ ರಕ್ಷಿಸುವಂತಿಲ್ಲ ಎಂದು ಆದೇಶ ಹೊರಡಿಸಿದ್ದಾರೆ. ಹೀಗಾಗಿ ಪುರುಷ ರಕ್ಷಣಾ ಸಿಬ್ಬಂದಿಗಳು ಮಹಿಳೆಯರ ರಕ್ಷಣೆಗೆ ಹೋಗುತ್ತಿಲ್ಲ. ಇದರಿಂದಾಗಿ ಕಟ್ಟಡದೊಳಗೆ ಸಿಕ್ಕಿಬಿದ್ದವರು ಹಾಗೆಯೇ ನರಳಾಡುತ್ತಿದ್ದಾರೆ. ಇಲ್ಲವೇ ಹಲವು ಕಡೆ ನೂರಾರು ಮಹಿಳೆಯರು ಸಾವನ್ನಪ್ಪಿರಬಹುದು ಎಂದು ಮೂಲಗಳನ್ನು ಉಲ್ಲೇಖಿಸಿ ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ವರದಿ ಮಾಡಿದೆ. ಉಗ್ರರ ಆಡಳಿತದಲ್ಲಿ ಶಿಕ್ಷಣ, ಸಂಗೀತ, ಬಹಿರಂಗ ತಿರುಗಾಟ, ಉದ್ಯೋಗದ ಮೂಲಭೂತ ಹಕ್ಕುಗಳನ್ನೇ ಕಳೆದುಕೊಂಡಿದ್ದ ಅಫ್ಘಾನಿಸ್ತಾನದ ಮಹಿಳೆಯರು ಇತ್ತೀಚೆಗೆ ಸಂಭವಿಸಿದ ಭೂಕಂಪದ ವೇಳೆ ತಮ್ಮ ಜೀವ ಉಳಿಸಿಕೊಳ್ಳುವ ಹಕ್ಕುಗಳನ್ನು ಕಳೆದುಕೊಂಡರು ಎಂಬ ಮನಮಿಡಿಯುವ ವಿಷಯ ಬೆಳಕಿಗೆ ಬಂದಿದೆ. ಯಾವುದೇ ವಿದೇಶಿ ನೆರವು ಇಲ್ಲದೆ ಸ್ಥಳೀಯ ಪುರುಷ ರಕ್ಷಣಾ ಸಿಬ್ಬಂದಿ ಕೂಡ ರಕ್ಷಣೆ ಮಾಡದ ಹಿನ್ನೆಲೆಯಲ್ಲಿ ಕೆಲವು ಕಡೆ ಮಹಿಳೆಯರು ಸಾಧ್ಯವಾದಷ್ಟು ಮಹಿಳೆಯರನ್ನು ರಕ್ಷಿಸುವ ಯತ್ನ ಮಾಡಿದ್ದಾರೆ. ಉಳಿದ ಕಡೆ ಅವರ ಗೋಳು ಯಾರೂ ಕೇಳುವವರಿಲ್ಲ. ಇದು ಈಗಾಗಲೇ 2400 ದಾಟಿರುವ ಸಾವಿನ ಸಂಖ್ಯೆಯನ್ನು ಮತ್ತಷ್ಟು ಹೆಚ್ಚಿಸಬಹುದು ಎಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕು ಸಂಘಟನೆಗಳು, ನೆರವಿನ ಸಂಘಟನೆಗಳು ಕಳವಳ ವ್ಯಕ್ತಪಡಿಸಿವೆ. ತಾಲಿಬಾನ್ ಆಡಳಿತದಲ್ಲಿ ತಂದೆ, ಸಹೋದರ, ಪತಿ, ಪುತ್ರನನ್ನು ಹೊರತುಪಡಿಸಿ ಬೇರಾವ ಗಂಡಸು ಹೆಣ್ಣನ್ನು ಮುಟ್ಟುವಂತಿಲ್ಲ. ಪುರುಷ ವೈದ್ಯರು ಸಹ ಮಹಿಳಾ ರೋಗಿಗಳಿಗೆ ಚಿಕಿತ್ಸೆ ನೀಡುವಂತಿಲ್ಲ. ವಿಪರ್ಯಾಸವೆಂದರೆ ಸ್ತ್ರೀಯರ ಶುಶ್ರೂಷೆಗೆ ಆ ದೇಶದಲ್ಲಿ ವೈದ್ಯೆಯರೂ ಇಲ್ಲ. ಈ ಮೂಲಕ ತುರ್ತುಸ್ಥಿತಿಗಳನ್ನು ಅವರನ್ನು ರಕ್ಷಿಸಲು, ಬದುಕಿಸಲು ಯಾರೂ ಬರದಂತಾಗಿದೆ. ಇಂತಹ ಅನೇಕ ವಿಶೇಷ ಸುದ್ದಿಗಾಗಿ ನಮ್ಮ ವೇದ ವೈಭವ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಸ್ನೇಹಿತರೆ.